Hi hello friends, welcome to Vaishnavi kitchen vlogs. ನನ್ನ ಇವತ್ತಿನ ರೆಸಿಪಿ ಏನಂತ ಹೇಳಿದ್ರೆ ರವೆ ದೋಸೆ ರೀ. ರವೆ ದೋಸೆ ಅಂತ ಹೇಳಿದ್ರೆ ಎಲ್ಲರೂ ಪ್ಲೇನ್ ಆಗಿರೋ ವೈಟ್ ಆಗಿರೋ ದೋಸೆ ಅನ್ಕೊತಾರೆ ರೀ. ಅಲ್ಲ ರೀ, ಇದು ಮಸಾಲ ರವೆ ದೋಸೆ. ಸೂಪರ್ ಟೇಸ್ಟಿಯಾಗಿರೋ ಡಿಫ್ರೆಂಟ್ ಆಗಿರೋ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈ ಥರ ಒಂದು ಸಲ ಮಾಡ್ಕೊಂಡು ತಿಂದರೆ ಫ್ರೆಂಡ್ಸ್ ಮತ್ತೆ ಮತ್ತೆ ಇದನ್ನು ಮಾಡ್ಕೊಂಡು ತಿನ್ನಬೇಕು ಅನ್ನುವಷ್ಟು ಟೇಸ್ಟ್ ಆಗಿರ್ತೈತೆ ರೀ. ಬರ್ರಿ ಹಂಗಿದ್ರಲ್ಲಿ ಯಾಕೆ ಲೇಟಾಗಿ ಮಾಡೋಣ, ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ, ಈಗ ನಾಳೆ ಬೆಳಗ್ಗೆ ನಾವು ಈ ರವೆ ದೋಸೆ ಮಾಡಾಕತ್ತೀವಿ ಅಂದ್ರೆ ಇವತ್ತು ನೈಟ್ ಇದನ್ನು ನೆನೆ ಹಾಕಿ ಇಡ್ಬೇಕ್ರಿ. ಏನಂತ ಹೇಳಿದ್ರೆ ಒಂದು ಗ್ಲಾಸ್ನಷ್ಟು ಸಣ್ಣ ರವೆ ತೊಗೊಂಡೇನಿ ರೀ. ಈಗ ಒಂದು ಪಾತ್ರೆ ತೊಗೊಂಡೇನಿ, ಪಾತ್ರೆಗೆ ಹಾಕೋಬೇಕ್ರಿ. ಒಂದು ಗ್ಲಾಸ್ನಷ್ಟು ಸಣ್ಣ ರವೆ ತೊಗೊಂಡೇನಿ ಮತ್ತು ಅದ ಗ್ಲಾಸಿಂದ ಅರ್ಧ ಗ್ಲಾಸ್ನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಮತ್ತು ಒಂದು ನಿಮ್ಮ ಕಡೆ ಏನಾರ ಅಕ್ಕಿ ಹಿಟ್ಟಿದ್ರೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೋದು ರೀ. ಇಲ್ಲೇ ನನ್ನ ಕಡೆ ಇರಲಿಲ್ಲ, ಹಂಗಾಗಿ ನಾನು ಹಾಕ್ಕೊಂಡಿಲ್ಲ. ಈಗ ಇದನ್ನು ಸಸ್ವಲ್ಪನ ಸಸ್ವಲ್ಪನ ನೀರು ಹಾಕ್ಕೊಂಡು ಚಲೋತ್ನಂಗೆ ಕಲಸ್ಕೋಬೇಕು ನೋಡಿರಿ. ಸ್ವಲ್ಪನೂ ಈ ಥರ ಗಂಟು ಇರ್ಲಾರ್ದಂಗೆ ಸಸ್ವಲ್ಪನ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಬ ಒಮ್ಮೆ ಭಾಳಷ್ಟು ನೀರು ಹಾಕ್ಕೋಬೇಡ್ರಿ, ಮತ್ತೆ ತಳ್ಳಗಾಗೋ ಚಾನ್ಸ್ ಇರ್ತೈತಿ. ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಸ್ವಲ್ಪನ ನೀರು ಹಾಕ್ಕೊಂಡು ಇದನ್ನು ನೀಟಾಗಿ ಗಂಟಿಲ್ಲಾರ್ದಂಗೆ ರಾತ್ರಿನ ಕಲಸಿ ಇಟ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಈ ಥರ ಕ್ಲೀನಾಗಿ ಕಲಸಿಟ್ಕೋಬೇಕ್ರಿ. ಮತ್ತು ಇನ್ನೊಂದು ಏನು ಹೇಳೋದಂದ್ರೆ ಚಿರೋಟಿ ರವೆ ಅಂತ ಸಿಗ್ತೈತೆ ನೋಡಿರಿ, ಇದಕ್ಕಿಂತ ಸಣ್ಣ ರವೆ ಇರ್ತೈತೆ ರೀ, ಅದನ್ನಾದರೂ ಯೂಸ್ ಮಾಡ್ಬೋದು, ಅದು ಆದರೂ ಮಸ್ತ್ ಆಗ್ತಾವೆ ರೀ. ನನ್ನ ಕಡೆ ಅದು ಇರಲಿಲ್ಲ, ಬಾಂಬೆ ರವೆ ಇತ್ತು, ಹಾಗಾಗಿ ಇದನ್ನು ಹಾಕಿ ಮಾಡ್ಕೊಳತ್ತೀನಿ. ಎರಡರಾಗ ಯಾವ್ದು ಹಾಕಿದ್ರೂ ಸೇಮ್ ರೀ, ಸೇಮ್ ಟೇಸ್ಟ್ ಆಗ್ತವು. ಮತ್ತು ಈ ದೊಡ್ಡ ರವೆ ಅಂತಾರಲ್ರಿ, ಕೆಂಪು ರವೆ, ಅದನ್ನು ಹಾಕಬೇಡ್ರಿ. ಇವೆರಡು ಇವೆರಡು ರವೆ ಹಾಕಬೇಕು. ಈಗ ನೋಡಿರಿ, ಇದಕ್ಕೆ ಉಪ್ಪು ಮತ್ತು ಸೋಡಾ ಪುಡಿ ನಾನು ರಾತ್ರಿನ ಹಾಕ್ಕೊಳತ್ತೀನಿ ರೀ. ನಾನು ಯಾವಾಗಲೂ ಈ ರವೆ ದೋಸೆನ ಇದೇ ಥರನ ಮಾಡ್ತೀನಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವು. ಬೇಕಂದ್ರೆ ನೀವು ಒಂದ್ಸಲ ಹಿಂಗೆ ಟ್ರೈ ಮಾಡಿ ನೋಡಿರಿ. ಒಂದು ಸ್ವಲ್ಪನೂ ಹುಳಿ ಆಗಲ್ಲ, ಏನಿಲ್ಲ. ರಾತ್ರಿನ ಈ ಥರ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಚಲೋ ತಂಗಿದನ್ನು ಗಂಟಿಲ್ಲಾರ್ದಂಗೆ ಸ್ವಲ್ಪನ ನೀರು ಹಾಕ್ಕೊಂಡು ಈ ಥರ ಕಲಸಿ ಓವರ್ ನೈಟ್ ಇದನ್ನು ನೆನೆ ಹಾಕಿ ಇಡಬೇಕು ನೋಡಿರಿ ಫ್ರೆಂಡ್ಸ್. ಇವಾಗ ನೋಡಿರಿ, ನೆಕ್ಸ್ಟ್ ಡೇ ಮಾರ್ನಿಂಗು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಎಷ್ಟೋಕೊಂಡು ನೀರು ಹಾಕಿದ್ವಲ್ರಿ, ಎಲ್ಲ ನೀರೆಲ್ಲ ಹೋಗಿ ಗಟ್ಟಿಯಾಗೈತಿ, ಚಲೋ ತಂಗಿ ನೆಂದೈತ್ರಿ ಇದು ರವೆ. ಇವಾಗ ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಸಪ್ರೇಟಾಗಿ ತೆಗೆದಿಟ್ಕೋಬೋದು ರೀ. ತೆಗೆದಿಟ್ಕೊಂಡು ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ ರೀ. ಮಸಾಲ ಅಂದರೆ ಇದೇ ರೀ, ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ ಮಸಾಲಕ್ಕೆ. ಈಗ ಇವನ್ನ ಸಣ್ಣಾಗಿ ಹೆಚ್ಚಿಟ್ಕೋಬೇಕ್ರಿ. ಉಳ್ಳಾಗಡ್ಡಿ ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ಆದ್ರೂ ಮಸ್ತ್ ಆಗ್ತಾವೆ ನೋಡ್ರಿ.
ಈ ಥರ ಇವಕ್ಕೆ ಎಲ್ಲನೂ ಈ ರವೆ ಒಳಗೆ ಹಾಕೋಬೇಕ್ರಿ. ಇದಕ್ಕೊಂದು ಒಳ್ಳೆ ಬ್ಯಾಟ್ರ್ ಮಾಡೋಣ. ಈಗ ಇದಕ್ಕೆ ನೆಕ್ಸ್ಟ್ ನಾನು ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕ್ಕೊಳತ್ತೀನಿ. ಮತ್ತು ಒಣ ಖಾರನೂ ಹಾಕೋಬೋದು ರೀ, ಬಟ್ ಇದು ಅದಕ್ಕಿಂತ ಟೇಸ್ಟ್ ಕೊಡ್ತೈತಿ. ಇದಕ್ಕೆ ನಾವು ಬೆಳ್ಳುಳ್ಳಿ ಕೊತ್ತಂಬರಿ ಹಾಕಿ ರುಬ್ಬಿರ್ತೇವಲ್ರಿ, ಭಾಳ ಟೇಸ್ಟ್ ಇರ್ತೈತಿ. ಇದನ್ನ ಬೇಕಂದ್ರೆ ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ ನಾನು. ಅರಿಶಿನ ಪುಡಿ ಮತ್ತು ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನು ಹದ ಮಾಡ್ಕೊಳ್ಳೋಣ್ರಿ. ನೋಡಿರಿ ಫ್ರೆಂಡ್ಸ್, ನಮಗೆ ಗೊತ್ತಾಗುತ್ತಲ್ರಿ ಈಗ dosa dosa ಹಾಕ್ಕೊಳಕ್ಕೆ ಎಷ್ಟು ಕರೆಕ್ಟ್ ಹದ ಬೇಕಂತೇಳಿ. ಅದೇ ಥರನ ಭಾಳ ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ಇದನ್ನು ನೀರು ಹಾಕ್ಕೊಂಡು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಸಿ ಖಾರದ ಫ್ಲೇವರ್ ಅಂತೂ ಮಸ್ತಾಗುತ್ತೆ ರೀ. ಅದಕ್ಕೆ ಇದನ್ನು ಮಸಾಲ ರವೆ ದೋಸೆ ಅಂತ ಹೇಳ್ಬೋದು. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಇದಕ್ಕೇನು ಚಟ್ನಿ ಗಿಟ್ನಿ ಏನೂ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಇವನ್ನೆಲ್ಲ ಹಾಕಿರ್ತೀವಲ್ರಿ ಆಲ್ರೆಡಿ, ಹಂಗನೂ ತಿನ್ಬೋದು. ಉಳ್ಳಾಗಡ್ಡಿ ಟೊಮೆಟೊ ಸ್ವಲ್ಪ ಜಾಸ್ತಿ ಜಾಸ್ತಿನ ಹಾಕೋಬೇಕು ನೋಡಿರಿ ಫ್ರೆಂಡ್ಸ್. ಈ ಥರ ನಮ್ಗೆ ದೋಸೆಗೆ ಹಾಕ್ಕೊಳಕ್ಕೆ ಎಷ್ಟು ಹದ ಬೇಕೋ ನೋಡಿ ಹಾಕ್ಕೊಳ್ಳೋದು. ಈಗ ಲಾಸ್ಟ್ ಆ್ಯಂಡ್ ಬೆಸ್ಟ್ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳತ್ತೀನಿ ರೀ. ಇದನ್ನು ಯಾಕಂತ ಗೊತ್ತಾಗಿರ್ಬೋದು ನಿಮ್ಗೆ. ಹೌದು, ಕಲರಿಗೋಸ್ಕರ. Dosa ಕಲರಾಗಿ ಮಸ್ತಾಗಿ ಬರ್ತಾವು. ಈಗ ಹಂಚು ಕಾಯಕ್ಕೆ ಇಟ್ಕೊಂಡೇನಿ ರೀ. ಹಂಚು ಫುಲ್ ಕಾದೈತಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒರೆಸಿ ತಕ್ಕೊತೀನಿ. ನೆಕ್ಸ್ಟ್ ಈಗ dosa ಹಾಕ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ್. ನಮ್ಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಅಷ್ಟು ಹಾಕೋಬೋದು. ಸಣ್ಣ ಸಣ್ಣ ಬೇಕಂದ್ರೆ ಸಣ್ಣ ಸಣ್ಣನೂ ಹಾಕೋಬೋದು ರೀ ಫ್ರೆಂಡ್ಸ್. ನಿಜವಾಗ್ಲೂ ಈ ಥರ dosa ಭಾಳ ಟೇಸ್ಟಿ ಆಗ್ತಾವಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ರೀ ಫ್ರೆಂಡ್ಸ್, ಆರೋಗ್ಯಕ್ಕೂ ಭಾಳ ಒಳ್ಳೇದು. ಹೆಂಗೆ ಅಂತ ಹೇಳಿದ್ರೆ, ಈಗ ನಾವು ಮೈದಾ ಹಿಟ್ಟು ಹಾಕ್ಕೊಂಡೇವಲ್ರಿ, ಅದ್ರ ಬದಲು ನಾವು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಬೋದು. ಈ ವೇಟ್ ಲಾಸ್ ಮಾಡ್ತಿರ್ತಾರಲ್ರಿ, ಡಯಟಿಗೆಲ್ಲ ಭಾಳ ಯೂಸ್ಫುಲ್ ಆಗ್ತೈತೆ ನೋಡ್ರಿ ಇದು. ಮತ್ತು ಹೊಟ್ಟೆನೂ ತುಂಬ್ತೈತಿ, ಟೇಸ್ಟೂ ಆಗಿರ್ತೈತಿ, ಭಾಳ ರುಚಿ ಆಗ್ತಾವು. ಆ ಥರನೂ ನಾವು ಮಾಡ್ಕೋಬೋದು. ಮತ್ತು ಈಗ ಉಪವಾಸ ಗಿಪವಾಸ ಇದ್ದಾಗ ಉಪ್ಪಿಟ್ಟೆಲ್ಲ ಮಾಡ್ತಿರ್ತಾರಲ್ರಿ, ಅವಾಗ ಅದ್ರ ಬದಲಿ ಈ ಥರ ರವೆ ದೋಸೆನೂ ಮಾಡ್ಕೊಂಡು ತಿನ್ಬೋದು. ಮಸ್ತ್ ಬರೀ ಉಪ್ಪಿಟ್ಟು ಉಪ್ಪಿಟ್ಟು ಅಂದ್ರೆ ಬೆ ಬೇಜಾರಾಗಿಬಿಡ್ತೈತಲ್ರಿ. ಹಾಗಾಗಿ ಇದನ್ನು ರವೆ ದೋಸೆನೂ ಮಾಡಿಕೊಂಡು ತಿನ್ಬೋದು. ಭಾಳ ಹೆಲ್ದಿಯಾಗೂ ಇರ್ತೈತಿ, ಟೇಸ್ಟಿಯಾಗೂ ಇರ್ತೈತಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ ರೀ. ನೀವೆಲ್ಲರೂ ಒಂದು ಸಲ ಟ್ರೈ ಮಾಡಿ ನೋಡಲೇಬೇಕಾದ ರೆಸಿಪಿ ಇದು. ಡಿಫ್ರೆಂಟಾಗಿ ತೋರ್ಸತ್ತೀನಿ, ಸಾಫ್ಟಾಗಿ ಭಾಳ ರುಚಿ ಆಗ್ತಾವ್ರಿ.
ಈಗ ನೋಡ್ರಿ, ಇದು ಎಣ್ಣೆ ಹಾಕೊಂಡಿನ ಮೇಲೆ ಒಂದು ಸ್ವಲ್ಪ. ಈಗ ಇದನ್ನು ಹೊಳ್ಳಿಸಿ ಹಾಕೋಬೇಕು. ನೋಡಿರಿ ಫ್ರೆಂಡ್ಸ್, ಎಷ್ಟು ಕಲರಾಗಿ ಎಷ್ಟು ಚಂದ ಕಾಣತೈತಲ್ರಿ. ಸಣ್ಣ ಇಟ್ಟು, ಸಣ್ಣ ಅಂದರೆ ಸಣ್ಣನೂ ಬೇಡ್ರಿ, ಮೀಡಿಯಮ್ ಫ್ಲೇ ಫ್ಲೇಮ್ನಾಗ ಇಟ್ಟು ಇದನ್ನು ಚಲೋ ತಂಗ ಬೇಯಿಸ್ಕೋಬೇಕು ನೋಡ್ರಿ. ಸ್ವಲ್ಪ ದಪ್ಪ ಇರ್ತಾವಲ್ರಿ, ಸ್ವಲ್ಪ ಲೇಟ್ ಆಗ್ತೈತಿ ಬೇಯಕ್ಕೆ. ಇವಾಗ ನೋಡ್ರಿ, ಸೂಪರಾಗಿರೋ rava dosa ರೆಡಿ ಆಗೈತಿ. ಬಾಯಾಗ ನೀರು ಬರಾಕತ್ತಾವ ನೋಡ್ರಿ, ಯಾವಾಗ ತಿಂತೀನೋ ಅಂತ ಹೇಳಿ ಅನಿಸ್ತೈತಲ್ಲ ಹಂಗೆ. ಈಗ ಇನ್ನೂ ಒಂದು ಮಾಡ್ಕೊಂಡು ಬರ್ತೀನಿ, ಸೇಮ್ ಪ್ರೊಸೀಜರ್. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರು ಅಡ್ಡಿ ಇಲ್ಲ ರೀ, ರುಚಿ ಆಗ್ತಾವು. ನೀವು ಅಬ್ಸರ್ವ್ ಮಾಡಿರಬೇಕು, ಒಂದನೇ ದೋಸೆಗಿಂತ ಎರಡನೇ dosa ಎಷ್ಟು ಮಸ್ತ್ ಬಂದೈತಲ್ರಿ. ಹಂಗಾರಿ ಅದು ಯಾವಾಗೂ ಒಂದನೇ ಒಂದನೇದು ಏನಾದರೂ dosa ಗೀಸೆ ಮಾಡೋದಿದ್ರೆ ಅಷ್ಟು ಚಲೋ ಆಗಂಗಿಲ್ಲ, ಎರಡನೇ dosa ಮಸ್ತ್ ಆಗ್ತಾವು. ಹಂಗೆ ಮಾಡ್ಕೊಂತ ಮಾಡ್ಕೊಂತ ಹೋದಂಗಿಲ್ಲ. ನೋಡಿರಿ ಫ್ರೆಂಡ್ಸ್, ಈ ಬೆಣ್ಣೆ dosa ಥರ ಕಾಣಕತ್ತೈತಿ. ಇದ್ರ ಮ್ಯಾಲೆ ಒಂದು ಸ್ವಲ್ಪ ತುಪ್ಪಾರ ಬೆಣ್ಣೆಯಾರ ಇದ್ರೆ ಹಾಕೊಂಡು ತಿಂದ್ರಂತೂ ಆಹಾ ಸೂಪರ್. ನೋಡ್ತಿರ್ಬೋದು ನೀವು, ನೋಡಿದ್ರನ ಟೆಂಪ್ಟ್ ಆಗ್ತೈತಲ್ರಿ ಯಾವಾಗ ತಿಂತೀನಿ ಅಂಥೇಳಿ. ನಿಜವಾಗ್ಲೂ ಎಲ್ಲರೂ ಟ್ರೈ ಮಾಡಲೇಬೇಕಾದ ರೆಸಿಪಿ ಅಂತಲೇ ಹೇಳ್ತೀನಿ. ನೋಡ್ರಿ, ಇವಾಗ ಮಸಾಲ rava dosa ರೆಡಿ ಆಗೈತಿ. ನೀವು ಇದನ್ನು ಮಾಡ್ಕೊರಿ ಫ್ರೆಂಡ್ಸ್, ಮತ್ತು ಹೆಂಗಾಗೈತಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೆದು ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡಿರಿ. ಮತ್ತು ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹಿಂಗೆ ಇರಲಿ ಫ್ರೆಂಡ್ಸ್. ಇದೇ ಥರ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ friends. Thank you, thank you for watching.